ಈಗಾಗಲೇ ಏನು ಕೇರಳ ಕೇರಳದ ವಯನಾಡಿನಲ್ಲಿ ಈಗಾಗಲೇ ಭೂಕುಸಿತ ಉಂಟಾಗಿದ್ದು, ಈಗಾಗಲೇ ಸುಮಾರು ಇನ್ನೂರರಿಂದ ಮುನ್ನೂರು ಜನಗಳು ಜಲಸಮಾಧಿ ಆಗಿರುತ್ತಾರೆ. ಅದೇ ರೀತಿ ಈಗಾಗಲೇ ಅಲ್ಲಿ ಅಗ್ನಿಶಾಮಕ ದಳ, ಅರಣ್ಯ ಇಲಾಖೆ, ಫಾರೆಸ್ಟು ಮತ್ತು ಏನು ಆರ್ಮಿಯವರು ಬಂದಿದ್ದಾರೆ. ಅದೇ ರೀತಿ ಈ ದಿವಸ ಚಿಕ್ಕಮಗಳೂರಿನಿಂದ ಜೀವ ಆಂಬುಲೆನ್ಸ್ ಮಾಲೀಕರಾದಂತಹ ನಸೀರ್ ಅಹಮದ್ ಅವರು ಬಂದಿದ್ದಾರೆ. ಸುಮಾರು ಎಂಟು ಗಾಡಿ ವಾ ಆಂಬುಲೆನ್ಸ್ ಬಂದಿದೆ. ಅದೇ ರೀತಿ ಅದರಲ್ಲಿ ಬೇಕಾದಂತಹ ಊಟ ಉಪಚಾರಕ್ಕೆ ಅಕ್ಕಿ ಸಾಮಗ್ರಿಗಳನ್ನು ತಂದಿದ್ದಾರೆ. ಅವರನ್ನು ಕೇಳೋಣ, ಏನು ಎಷ್ಟೊತ್ತಿಗೆ ಬಂದ್ರಿ, ಏನಾಯಿತು ಅಂತೇಳಿ. ಸರ್, ತಮ್ಮ ಹೆಸರು?
ನಸೀರ್ ಅಹಮದ್ ಅಂತ, All India Muslim Development Forum national president ನಾನು. ನಾವು ಬೆಳಗ್ಗೆ ಹೊರಟಿದ್ವು ಇಲ್ಲಿಂದ, ಚಿಕ್ಕಮಗಳೂರು ಬಿಟ್ಟಿದ್ದು. ಚಿಕ್ಕಮಗಳೂರಿಂದ ಬಂದ ಹೊರಟು ಬೇಲೂರಿಗೆ ಬಂದು, ಬೇಲೂರಿಂದ ಬೇಲೂರಲ್ಲಿ ಒಂದು ಟೀಮ್ ಆಯಿತು ನಮ್ಮದು. ಕೆ ಆರ್ ನಗರಿಂದ, ಹಾಸನಿಂದ ಒಂದೊಂದು ಟೀಮ್ ಆಯಿತು. All India Muslim Development Forum Jeeva ambulance ಅಂತ ನಮ್ಮದು ಆಂಬುಲೆನ್ಸ್ ಇದೆ ಆಲ್ರೆಡಿ. ಈಗ ಇದು ರೆಸ್ಕ್ಯೂ ಆಪ್ರೇಷನ್ಗೆ ನಾವು ಬಂದಿದ್ದೀವಿ. ನಮ್ಮ ಕಡೆಯಿಂದ, ನಮ್ಮ ಟೀಮ್ ಕಡೆಯಿಂದ ಎಲ್ಲ ಟೀಮ್ ಬಂದಿದೆ, ಹುಡುಗರೆಲ್ಲ ಬಂದಿದ್ದಾರೆ. ಏನು ಅಲ್ಲಿ ಏನೇನು ಬೇಕು ನಾವು ರೇಷನ್ ಎಲ್ಲ ತೊಗೊಂಡ್ಬಂದಿದ್ದೀವಿ, ಬ್ಲ್ಯಾಂಕೆಟ್ಸ್ ತೊಗೊಂಡ್ಬಂದಿದ್ದೀವಿ, ಹಾಲು ತೊಗೊಂಡು ಬಂದಿದ್ದೀವಿ, ನೀರು ತೊಗೊಂಡು ಬಂದಿದ್ದೀವಿ, ಬ್ಲ್ಯಾಂಕೆಟ್ಸ್ ಮತ್ತು ಮಕ್ಕಳಿಗೆ ಪ್ಯಾಂಪರ್ಸ್ ಸಮೇತ ತೊಗೊಂಡ್ಬಂದಿದ್ದೀವಿ ನಾವು. ಎಲ್ಲ ತೊಗೊಂಡ್ಬಂದು ನಾವು ಹೋಗ್ತಾ ಇದ್ದೀವಿ ಈಗ. ತಾವು ಈಗ ಸಿಕ್ಕಿದ್ದೀರಾ, ಅದಕ್ಕೋಸ್ಕರ ಈಗ ನಾವು ಒಂದು ಒಂದು ಅರ್ಧ ಒಂದು ಗಂಟೆಯಲ್ಲಿ ರೀಚ್ ಆಗ್ತೀವಿ ಮೋಸ್ಟ್ಲಿ ಅಲ್ಲಿಗೆ. ಹೋಗಿ ಅಲ್ಲಿ ರೆಸ್ಕ್ಯೂ ಆಪ್ರೇಷನ್.
ನಿಮಗೆ ಹೇಗೆ ಹೇಗೆ ತಿಳಿತು, ಏನು ಹೆಂಗೆ ಗೊತ್ತಾಯ್ತು ನಿಮಗೆ ವಿಚಾರ ಹೇಳೋದು?
ಸರ್, ಇಷ್ಟು ದೊಡ್ಡದು ಅನಾಹುತ ಆಯಿತು. ಟಿ ವಿಯಲ್ಲಿ ನೋಡಿದ್ದು ನಾವು, ಮೊಬೈಲಲ್ಲಿ ಎಲ್ಲ ನೋಡಿದ ಮೇಲೆ ಗೊತ್ತಾಯಿತು. ಇಮಿಡಿಯೇಟಾಗಿ ನಾವೆಲ್ಲ ಮಸೀದಿಯಲ್ಲೆಲ್ಲ ಅನೌನ್ಸ್ ಮಾಡಿದ್ದು. ಎಲ್ಲ ಮ ಅನೌನ್ಸ್ ಮಾಡಿದ ಮೇಲೆ ಎಲ್ಲ ನಮಗೆ ಎಲ್ಲ ಜಾತಿ ಧರ್ಮ ಬಿಟ್ಟು ಎಲ್ಲರೂ ಡೊನೇಷನ್ ಕೊಟ್ಟಿದ್ದಾರೆ. ಈ ಒಂದು ನಮಗೆ ಸ್ವಲ್ಪ ದುಡ್ಡು ಕೊಟ್ಟಿದ್ದಾರೆ ಜನ, ಬೇಕಾದರೆ ತೊಂದರೆಯಲ್ಲಿ ಇದ್ದರೆ ಅವ್ರಿಗೆ ಕೊಟ್ಟು ಬನ್ನಿ ಅಂತ ರೇಷನ್ ಎಲ್ಲ ಕೊಟ್ಟರು. ಮಸೀದಿಯಲ್ಲಿ ಕಲೆಕ್ಷನ್ ಆಯಿತು. ತುಂಬ ನಾನ್ ಮುಸ್ಲಿಮ್ಸು ಸಪೋರ್ಟ್ ಮಾಡಿದ್ದಾರೆ ಸರ್ ನಮಗೆ.
ಈಗಾಗಲೇ ಅವರು ಹೇಳುವ ಪ್ರಕಾರದಲ್ಲಿ ಜಾತಿ ಧರ್ಮ ಮತವನ್ನು ಬಿಟ್ಟು ಎಲ್ಲರೂ ಸರ್ವಧರ್ಮೀಯರು ಈಗಾಗಲೇ ಅವರಿಗೆ ಸಹಕಾರ ನೀಡಿದ್ದಾರೆ, ಎಲ್ಲ ವಸ್ತುಗಳನ್ನು ನೀಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಈಗಾಗಲೇ ಅವರು ಈಗಾಗಲೇ ಕುಟ್ಟ ಏನು ಕುಟ್ಟಂ ಅಂತಿದೆ ಕೇರಳದ ಆ ಭಾಗದಲ್ಲಿ ಈಗಾಗಲೇ ಇಲ್ಲಿ ಬಂದು ತಲುಪಿದ್ದಾರೆ. ಇಲ್ಲಿಂದ ಈಗಾಗಲೇ ಅವರಿಗೆ ಒಂದು ಲೊಕೇಶನ್ ಕೊಟ್ಟಿದ್ದೇವೆ. ಆ ಲೊಕೇಶನ್ ಮುಖಾಂತರವಾಗಿ ರೆಸ್ಕ್ಯೂ ಟೀಮು ಅವರು ಬಂದಿದ್ದಾರೆ. ರೆಸ್ಕ್ಯೂ ಟೀಮ್ ಬಂದು ಈಗಾಗಲೇ ಅವರಿಗೆ ಏನು ಮಿಲಿಟ್ರಿ ಅಥವಾ ಪೊಲೀಸ್ನವರಿಗೆ ಸಹಕಾರ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈಗಾಗಲೇ ಇದು ಏನು ಉಚಿತ ಪುನೀತ್ ರಾಜ್ಕುಮಾರ್ ಅವರ ನೆನಪಿನ ಇದು ಅಭಿ ಅಭಿಮಾನ ಬಳಗದ ಉಚಿತ ಆಂಬುಲೆನ್ಸ್ ಸೇವೆ ಬಂದಿದೆ. ಇದರಲ್ಲೂ ಸಹ ಆಹಾರ ಸಾಮಗ್ರಿಗಳಿದ್ದಾವೆ, ನೀವು ಈಗಾಗಲೇ ನೋಡ್ಬೋದು.
ಇದರಲ್ಲೂ ಸಹ ಆಹಾರ ಸಾಮಗ್ರಿಗಳು ತುಂಬಿದೆ. ಏನು ದಿನಬಳಕೆಯ ವಸ್ತುಗಳು, ಫುಡ್ ಆಗಿರ್ಬೋದು, ನೀರಾಗಿರ್ಬೋದು, ಚಾಪೆ ಆಗಿರ್ಬೋದು, ಮಕ್ಕಳ ಪ್ಯಾಂಪಸ್ ಆಗಿರ್ಬೋದು ಸಹ ಈ ಗಾಡಿಲಿದೆ. ಮಲ್ಟಿ ಫೆಸಿಲಿಟಿ ಆಸ್ಪತ್ರೆಯ ಆಂಬುಲೆನ್ಸ್ ಸಹ ಹಾಸನ, ಅಲ್ಲಿಂದ ಮೈಸೂರು, ಸಾರಿ ಮೈಸೂರು ಈಗಾಗಲೇ ಆ ಗಾಡಿಗಳು ಬಂದಿದೆ. ಆ ಗಾಡಿಗಳಲ್ಲಿ ಮೈಸೂರಿಂದ ನೋಡಿ ದಿನಸಿ ಐಟಮ್ಸ್ಗಳನ್ನು ತಂದಿದ್ದಾರೆ. ಇದು ಸರ್, ಇದ್ರ ಮಾಲೀಕರು ಯಾರು ಇದ್ರದ್ದು? ಹಾಂ, ವೆಂಕಟೇಶ್ ಅವರು. ಅವರು ಜಿಂಗ್ G R Venkatesh, G S Venkatesh ಅವರು ಬರಲು ಅನಾನುಕೂಲ ಆಗಿದೆ, ಆದರೂ ಅವರ ಗಾಡಿಯನ್ನು ಕಳಿಸಿದ್ದಾರೆ. ಇದು ಕೆ ಆರ್ ನಗರದ ವಿನಾಯಕ ಆಂಬುಲೆನ್ಸ್, ಅವರು ಸಹ ಮಾಲೀಕರು ಏನು ಬೆಡ್ಶೀಟ್ಗಳು, ದಿನಬಳಕೆ ವಸ್ತುಗಳನ್ನು, ಎಲ್ಲ ದಿನಬಳಕೆ ವಸ್ತುಗಳನ್ನು ಕಳಿಸಿದ್ದಾರೆ. ಇದು ಏನು ಚಿಕ್ಕಮಗಳೂರು ಇರ್ಬೋದು, ಹಾಸನ್ ಇರ್ಬೋದು, ಬೇಲೂರು ಇರ್ಬೋದು, ಮೈಸೂರು ಇರ್ಬೋದು, ಎಲ್ಲ ಭಾಗದ ಆಂಬುಲೆನ್ಸ್ಗಳು ಒಗ್ಗೂಡಿ ಬಂದಿದ್ದು. ಈಗಾಗಲೇ ನೋಡಿ ಈ ಗಾಡಿಯಲ್ಲಿ ದಿನಬಳಕೆ ವಸ್ತುಗಳಿದ್ದಾವೆ. ಈ ರಿಸ್ಕ್ ಟೀಮಿನಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಜನ ಬಂದಿದ್ದಾರೆ. All India Muslim Development of Forum ಇದರ ಮಾಲೀಕ ಅಧ್ಯಕ್ಷರಾದಂತಹ ನಸೀರ್ ಅಹಮದ್ ಅವರು ಸಹ ಇದ್ದಾರೆ. ಇದು ಈಗಾಗಲೇ ಈಗಾಗಲೇ ಕೊಡಗಿನಿಂದಂತಹ ಬಂದಂತಹ ಒಂದು ದಿನಬಳಕೆಯ ವಸ್ತು ಒಂದು ಆಂಬುಲೆನ್ಸ್ನಲ್ಲಿ ಬಂದಿದೆ. ಈಗಾಗಲೇ ಚಿಕ್ಕಮಗಳೂರಿನಿಂದ ಅಂಜುಮಾನ್ ಕಮಿಟಿ ವತಿಯಿಂದ ಈಗಾಗಲೇ ಬಂದಿದೆ ಬಂದಿದೆ. ಇದರಲ್ಲಿ ದಿನಬಳಕೆಯ ವಸ್ತುಗಳು ಮತ್ತು ಬೆಡ್ಶೀಟ್ಗಳು ಎಲ್ಲ ಸಹ ಈಗಾಗಲೇ ಚಿಕ್ಕಮಗಳೂರಿನಿಂದ ಬಂದಿದೆ. ಎಲ್ಲ ಸಂಸ್ಥೆಯ ವಾಹನಗಳು ಬಂದಿದ್ದು ವಾಹನಗಳು ಬಂದಿದ್ದು ಈಗಾಗಲೇ ವಾಹನದಲ್ಲಿ ಆಂಬುಲೆನ್ಸ್ ತುಂಬ ತುಂಬ ಅಂದರೆ ನೀವು ಹೇಳಿ ಇದಿಲ್ಲ, ಅಷ್ಟು ಸಹ ತಂದಿದ್ದಾರೆ. ಓಕೆ, ಈಗಾಗಲೇ ಚಿಕ್ಕಮಗಳೂರಿನಿಂದ ಒಂದು ನಮ್ಮ ಆಂಬುಲೆನ್ಸ್ನ ಅಧ್ಯಕ್ಷರಂತಲೇ ಹೇಳ್ಬೋದು, ಅವರು ಸಹ ಬಂದಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳಿ ನೋಡೋಣ. ಜಿಷನ್ ಅವರೇ, ಈಗಾಗಲೇ ಚಿಕ್ಕಮಗಳೂರಿಂದ ನೀವು ಬಿಟ್ಟು ಬಂದಿದ್ದೀರಿ, ಈಗಾಗಲೇ ಸುಮಾರು ವಾಹನ ಜೊತೆ ಬಂದಿದ್ದೀರಿ. ಈಗ ನಿಮ್ಮ ರೆಸ್ಕ್ಯೂ ಟೀಮ್ ಎಷ್ಟು ಜನ ಇದ್ದೀರಿ, ಏನು?
ಒಂದು ನಮ್ಮದು ಆಲ್ಮೋಸ್ಟು ಕರ್ನಾಟಕ ಲೆವೆಲ್ ಬಂದಿದ್ದೀವಿ ನಾವು. ಇಡೀ ಇಡೀ ಡಿಸ್ಟಿಕ್ಕಿಂದ ಬಂದಿದ್ದೀವಿ. ಶಿವಮೊಗ್ಗದಿಂದ ಬಂದಿದ್ದಾರೆ, ಹಾಸನಿಂದ ಬಂದಿದ್ದಾರೆ, ಮತ್ತು ಕಡೂರು, ಬಾಳೆಹೊನ್ನೂರು, ಮತ್ತು ಅರಸೀಕೆರೆ, ಮತ್ತು Hassan, K R Nagar, K R Pete ಎಲ್ಲ ಬಂದಿದ್ದಾರೆ. ಆಲ್ಮೋಸ್ಟ್ ಇಲ್ಲ ಅಂದರೂ ಒಂದು ಐವತ್ತು ಜನ ಬಂದಿದ್ದೀವಿ ಸರ್. ಹೌದು.
ಹಾಂ, ಧನ್ಯವಾದಗಳು. ದಿನ ಸಾಲುಗಟ್ಟಲೆ ನಿಂತಿದೆ.
ಎಲ್ಲಾದರೂ ಯಾರಿಗಾದರೂ ತೊಂದರೆ ಆದರೆ ಆಕ್ಸಿಜನ್ ಅಂಡಗಳು ಸಹ ಈಗಾಗಲೇ ಆಂಬುಲೆನ್ಸ್ ಮೂಲಕ ಆ, ತಂದಿದ್ದಾರೆ. ಎಲ್ಲ ಆಂಬುಲೆನ್ಸ್ ಅಲ್ಲಿ ಈಗಾಗಲೇ ಎಂಟರಿಂದ ಒಂಬತ್ತು ಆಂಬುಲೆನ್ಸ್ ಬಂದಿದೆ. ಆಂಬುಲೆನ್ಸ್ ಅಲ್ಲಿ ಎಲ್ಲ ಆಕ್ಸಿಜನ್ ಅಂಡಗಳನ್ನು ಸಹ ಹಾಕೊಂಡು ಬಂದಿದ್ದಾರೆ. ರೆಸ್ಕ್ಯೂ ಟೀಮು ನೋಡ್ಬೋದು, ಈಗಾಗಲೇ ವಾಹನದ ಮುಂಭಾಗದಲ್ಲಿ ನಮ್ಮ ರೆಸ್ಕ್ಯೂ ಟೀಮಿನ ಒಂದು ಬ್ಯಾನರ್ ಸಹ ಇರುತ್ತದೆ. ಅದರ ಹಿಂಭಾಗದಲ್ಲಿ ಹಿಂಭಾಗದಲ್ಲಿ ಒಂದು ಲೋಡ್ ಫುಲ್ಲು ಏನು ದ- ವಸ್ತುಗಳು ಬೇಕಾಗಿದೆ, ಜಾತಿ ಧರ್ಮ ಮತವನ್ನು ಮರೆತು ಈಗಾಗಲೇ ಕಳಿಸಿದ್ದಾರೆ. ಆ, ಈ ಎಲ್ಲ ತಂಡದ ಸದಸ್ಯರುಗಳು ಅಭಿನಂದನೆಗಳ ತಿಳಿಸ್ತಾ ಇದ್ದೀನಿ.